ಇದು ನೋಡಿ, ಗುಳುಬದ್ನೆ ಅಂತ ಹೇಳ್ತಾರೆ, ಬೃಹತಿ ಅಂತ ಸಂಸ್ಕೃತದಲ್ಲಿ. ಇದನ್ನ ನಮ್ಮ ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳಲ್ಲಿ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಇದರ ಬೇರು. ಈ ಒಂದು ಎಳೆಕಾಯಿ ಏನಿದೆ ಇದು ತರಕಾರಿ ತರ ಯೂಸ್ ಆಗತ್ತೆ. ಇದ್ರದ್ದು ಪಲ್ಯ, ಬಜ್ಜಿ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್.
ನಿನ್ನೆ ಮೊನ್ನೆ ಎಲ್ಲ ಮಾಡಿದ್ರೆ ಇರ್ಬೇಕಿಲ್ಲಿ. ಒಂದ್ ಸ್ವಲ್ಪ ಖಾರ ಖಾರ ಆಗಿರುವಂತ ಒಂದು ಬಜ್ಜಿ ಮಧ್ಯಾಹ್ನ ಊಟಕ್ಕೆ ಮಾಡ್ತಾರೆ. ಎಲ್ಲರಿಗೂ ಕೊಟ್ಟಿರಲ್ಲ, ಕೆಲವ್ರಿಗೆ ಮಾತ್ರ ಕೊಟ್ಟಿರ್ತಾರೆ. ಹಾ, ಹಾಗೆ ಗುಳ್ಬದ್ನೆಕಾಯಿ ಬಜ್ಜಿ ಅಂತ ತುಂಬಾ ಟೇಸ್ಟಿ ಆಗಿರುತ್ತೆ.
ಓಹೋ.
ಅಂದ್ರೆ ಇದು ಬೇಸಿಕಲಿ ಸ್ವಲ್ಪ ತಿಕ್ತರಸ ಮತ್ತೆ ಒಗರು ರುಚಿಯನ್ನು ಹೊಂದಿರುತ್ತೆ. ಹಾಗಾಗಿ ಇದರ ಅಡಿಗೆಯನ್ನ ಮಾಡುವಾಗ ಇದಕ್ಕೆ ಚೆನ್ನಾಗಿ ಉಪ್ಪು ಹುಳಿ ಖಾರವನ್ನ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ತಾರೆ. ಆ ಉಪ್ಪು ಹುಳಿ ಖಾರದ ಜೊತೆಯಲ್ಲಿ ಈ ಕಹಿ ಮತ್ತೆ ಒಗರು ಸೇರಿದಾಗ ಅದೊಂಥರ ಬೇರೆನೆ ಫ್ಲೇವರ್ ಕೊಡುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ.
ಹ್ಮ್.
ಗುಳ್ಬದ್ನೆಕಾಯಿ ಬಜ್ಜಿ ಅಂತೆಲ್ಲ ಮಾಡ್ತಾರೆ. ಇದನ್ನ ಬೇಯಿಸ್ಬಿಟ್ಟು ಅರಿದ್ಬಿಟ್ಟು ಚೆನ್ನಾಗಾಗತ್ತೆ. ಇಷ್ಟೇ ಇದೆ. ಅಂದ್ರೆ ಯೂಶುವಲಿ ನೀವು ಮರದಕ್ಕೆ ಬೆಳೆಯುವಂತ ಕ್ರೀಪರ್ಸ್ ಅನ್ನ ನೋಡಿರ್ತೀರಲ್ವಾ? ಇದು ನೋಡಿ, ಇದು ಬುಷ್ ಪೆಪ್ಪರ್ ಅಂತ. ಇಲ್ಲ ಹೀಗೆ ಹೀಗೆ ಇಷ್ಟೇ ಚಿಕ್ಕ ಚಿಕ್ಕದಕ್ಕೆ ಆಗಿರೋದು, ಇಲ್ಲಿ ಬೆಳೆದಿದ್ದು ಇದೆ. ಮತ್ತೆ ಇದು ಥ್ರೂ ಔಟ್ the year ಆಗ್ತಾನೇ ಇರುತ್ತೆ. ಅಂದ್ರೆ ಸೀಸನ್ ಅಂತಿಲ್ಲ, ಮಳೆಗಾಲ, ಬೇಸಿಗೆ, ಚಳಿಗಾಲ ಎಲ್ಲ ಕಾಲದಲ್ಲಿ ಆಗ್ತಾನೆ ಇರತ್ತೆ. ಯಾಕಂದ್ರೆ ಇಲ್ಲಿ ನೋಡಿ, ನೀವು ನೋಡ್ಬೋದು, ಇಲ್ಲಿ ಎಳೆಯದಾಗಿರೋದು ಇದೆ, ಈಗ ಬರ್ತಾ ಇರೋಂಥದ್ದು ಇದೆಲ್ಲ, ಹಾಗೆ ಚೆನ್ನಾಗಿ ಬೆಳೆದಿರೋದು ಇದೆ ನೋಡಿ. ಸೊ ನಮ್ಮ ಔಷಧಿ ತಯಾರಿಕೆಗೆ ಯಾವಾಗ ಬೇಕೋ ಆಗ ಬೇಕಾದ ಹಾಗೆ ಬೇಕಾದ ಹಾಗೆ ಹ್ಯಾಂಡ್ ಪಿಕ್ ಮಾಡಿ ಹೋಗುವಂಥದ್ದು.
ಹ್ಮ್.
ಹಿಪ್ಪಲಿ ಇದು ಬುಷ್ ಪೆಪ್ಪರ್ ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್. ಓ, ಹಿಪ್ಪಲಿ.
ಹಾ, ಈಸಿಲಿ ಬೆಳೆಯುತ್ತೆ, ಆರಾಮದಲ್ಲಿ ಆಗ್ತಾ ಹೋಗುತ್ತೆ, ಎಷ್ಟು ಬೇಕೋ ಅಷ್ಟಾಗತ್ತೆ.
ಹಿಪ್ಪಲಿ.
ವೆರೈಟಿ ಪೈನಾಪಲ್ ಹೇಗೆ ಅಂದ್ರೆ ತುಂಬಾ ಸ್ವೀಟು, ಹುಳಿ ಅಂಶವೇ ಇಲ್ಲ.
ಹ್ಮ್. ಹಾ.
ನಿಮ್ಗೆ ಇದನ್ನ ನಾನು ಪೀಸ್ ಮಾಡಿ ಕೊಟ್ಟಾಗ ಆಸ್ if ನಾನು ಸಕ್ಕರೆಯ ಸಿರಪ್ ಅಲ್ಲಿ ಡಿಪ್ ಮಾಡಿ ನಿಮಗೆ ಕೊಟ್ಟಿದ್ದೇನೇನೋ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರತ್ತೆ.
ಅಷ್ಟು ಸ್ವೀಟು.
ಚಿಕ್ಕ ಚಿಕ್ಕ ಹಣ್ಣುಗಳಿರತ್ತೆ, ಬಟ್ ತುಂಬಾ ಸ್ವೀಟ್ ಆಗಿರತ್ತೆ. ಯೂಶಲಿ ನಿಮ್ಗೆ ಅಂಗಡಿಯಲ್ಲಿ ಸಿಗುವಂಥದ್ದು ರಾಜ ಪೈನಾಪಲ್ ಅಂತ, ಅದು ದೊಡ್ಡದಾಗೂ ಇರತ್ತೆ ಮತ್ತೆ ಹುಳಿ ಇರತ್ತೆ. ಅದು ಜ್ಯೂಸಿಗೆ ಅಂತಾನೆ ಬೆಳೆಯುವಂಥದ್ದು.
ಹ್ಮ್ ಹ್ಮ್.
ಜ್ಯೂಸಿಗೆ ಸ್ವಲ್ಪ ಹುಳಿ ಇಲ್ಲದೆ ಇದ್ರೆ ಚೆನ್ನಾಗಿರಲ್ಲ, ಅದು ಜ್ಯೂಸ್ ಮಾಡ್ಲಿಕ್ಕೆ ಅಂತಾನೆ ಇರುವಂಥದ್ದು.
ಹ್ಮ್ ಹ್ಮ್.
ಇದು ತಿನ್ಲಿಕ್ಕೆ ಅಂತಾನೆ ಇರುವಂಥದ್ದು ರಾಣಿ ಪೈನಾಪಲ್ ಅಂತ.
ಹಾ ಹಾ ಹಾ.
ಇಲ್ಲಿ ನೀವು ನೋಡ್ತಾ ಇರೋದು ಇದು ಶ್ರೀಗಂಧದ ಗಿಡ.
ಓ, ಶ್ರೀಗಂಧ.
ಶ್ರೀಗಂಧದ ಕುಡಿಯಿಂದ ಇದು ಅದೇ ಹಕ್ಕಿಗಳಿಂದಾನೇ ಪ್ರಸಾರ ಆಗಿ ತನ್ನಿಂತಾನೆ ಹುಟ್ಕೊಳ್ಳುವಂಥದ್ದು. ಇದರ ಕುಡಿಯಿಂದ ಇದನ್ನ ಕುಡಿಯನ್ನು ಹಾಗೆ ತಿನ್ಬೋದು. ಮತ್ತೆ ಇದರಿಂದ ತಂಬಳಿ ಎಲ್ಲ ಮಾಡ್ತಾರೆ, ಇನ್ನ ತೆಂಗಿನಕಾಯಿ ತುರಿ ಜೊತೆ ಹ್ಮ್ ಅರಿದ್ಬಿಟ್ಟು ತಂಬಳಿ ಎಲ್ಲ ಮಾಡ್ತಾರೆ.
ಹೌದಾ?
ಇಲ್ಲಿ ನಿಮ್ಗೆ ಬ್ರಾಹ್ಮಿ ತಂಬಳಿ ಎಲ್ಲ ಕೊಡ್ತಾರಲ್ವಾ, ಹ್ಮ್ ಅದೇ ತರ ಇದ್ರದ್ದು ತಂಬಳಿ ಮಾಡ್ತಾರೆ.
ಹೌದು. ಹಾ ಹಾ.
ಹ್ಮ್ ಇದು ಕೂಡ ತುಂಬಾ ಅಂದ್ರೆ ಕೇವಲ ಅದ್ರದ್ದು ಶ್ರೀಗಂಧದೇನು ನಾವು ಸೆಂಟ್ ಅಥವಾ ಇದಕ್ಕೆ ಅಂತ ಉಪಯೋಗಿಸ್ತೀವಿ, ಅದರ ಹೊರತಾಗಿ ಕೂಡ ಶ್ರೀಗಂಧದಿಂದ ತುಂಬಾ ಹೆಲ್ಪ್ ಆಗತ್ತೆ, ತುಂಬಾನೇ ಉಪಯೋಗಗಳಿದಾವೆ.
ಹೌದು. ಹ್ಮ್.
ಇದ್ ನೋಡಿ, ಇದು ಮಾಮೂಲಿ ಕರಿಬೇವೆ, ಆದ್ರೆ ಇದ್ರಲ್ಲಿ ಒಂದು ವಿಶೇಷ ಇದೆ. ಈಗ ನಿಮ್ಗೆ ಪೇಟೆಯಲ್ಲಿ ಎಲ್ಲ ಸಿಗುವಂಥದ್ದನ್ನ ನೀವು ನೋಡಿ ನೋಡಿ, ಇಲ್ಲಿ ನೀವು ಇದನ್ನ ಏನು ಜಸ್ಟ್ ಮುಟ್ಟಿದ್ರೆ ಸಾಕು, ಹೇಗೆ ಸ್ಮೆಲ್ ಬರುತ್ತೆ ನೋಡಿ.
ಸ್ಮೆಲ್ ಅಲ್ಲಿ ನೋಡಿದ್ವಿ ನಾವು, ಏನ್ ಸ್ಮೆಲ್ ಇದೆ ಇಲ್ಲಿ ಇದು.
ಹ್ಮ್ ಇದನ್ನ ಮುಟ್ಟಿದ್ರೆ ಸಾಕು, ನೀವು ಇದನ್ ಮಾಡ್ಬೇಕಂತಿಲ್ಲ, ಹೀಗೆ ಇದನ್ನ ಹೀಗೆ ಮುಟ್ಬಿಟ್ಟು ಸ್ಮೆಲ್ ನೋಡಿದ್ರು ಎಷ್ಟು ಚೆನ್ನಾಗಿದೆ ಅಂತ.
ಹೌದು. ಹೌದು ಹೌದು ಹೌದು, ತುಂಬಾ ಚೆನ್ನಾಗಿದೆ. ಹೌದು. ಹ್ಮ್.
ಆ ಒಂದು ಏನು ಸ್ಪೆಷಲ್ ಇಲ್ಲ, ಅದ್ರ ಪಾಡಿಗೆ ಅದನ್ನ ಬೆಳೆಯಕ್ ಬಿಟ್ರೆ
ಅದೇನಿದು ಸ್ಪೆಷಲ್ ಇದು?
That's actual smell.
ಹಾ ನ್ಯಾಚುರಲ್ ಆಗಿ. ಅಂದ್ರೆ ಇದು ಯಾವ್ದು ಹೈಬ್ರಿಡ್ ತಳಿ ಅಲ್ಲ, ಅಥವಾ ಯಾವುದೇ ರೀತಿಯಲ್ಲಿ ಇದು ಏನು ಮ್ಯಾನಿಪುಲೇಟ್ ಆಗಿದ್ದಲ್ಲ.
ಹ್ಮ್. ನಾಟಿ ಕರ್ಬೇವು ಅಂತಾರಲ್ಲ, ನಾಟಿ ತರ
ಹಾಗೆ
ತುಂಬಾ ಚೆನ್ನಾಗಿದೆ,
ನಾಟಿ.
ಎಷ್ಟ್ ಚೆನ್ನಾಗಿದೆ ನೋಡಿ.
This is how it should be originally. ಹೀಗೆ ಇರ್ಬೇಕಂತೆ.
ಒಳ್ಳೆ ಸ್ಮೆಲ್.
ಯೂಶುವಲಿ ನೀವು ಮಾರ್ಕೆಟ್ ಇಂದ ತಂದಾಗೆಲ್ಲ ಒಮ್ಮೊಮ್ಮೆ ಎಷ್ಟು ಮುಷ್ಟಿಗಟ್ಲೆ ಹಾಕಿದ್ರು ಆ ಸ್ಮೆಲ್ಲೇ
ಹೌದು,
ವಾಸನೆನೇ ಇರಲ್ಲ.
ಬರಲ್ಲ.
ಸ್ಮೆಲ್ ಬರಲ್ಲ.
ಹೌದು, ಅದೇ ಅದೇ.
ಇದಾದ್ರೆ ನೀವು ಜಸ್ಟ್ ಮುಟ್ಟಿದ್ರೆ ಸಾಕು, ಸ್ಮೆಲ್ ಅಷ್ಟು
ಹ್ಮ್.
ಇದ್ರಲ್ಲಿ ಬೀಜ ಆಗೋದಿಲ್ವಾ?
ಚೆನ್ನಾಗಿದೆ. ಹಾ
ಬೀಜ
ಆಕ್ಚುಲ್ ಆಗಿ ಇದ್ರಲ್ಲಿ ಸಸಿನೇ ಹಾಕೋದಲ್ವಾ?
ಸಸಿ ಬರ್ತಾರಲ್ಲ.
ಹಾ ಅಂದ್ರೆ ಅಲ್ಲ, ಅದು ಬೀಜ ಪ್ರಸರಣ ಹಕ್ಕಿಗಳಿಂದ ಆಗತ್ತೆ.
ಹಾ.
ಓಕೆ.
ಸಸಿ ನಾವು ಹಾಕಿದ್ರೆ ಇಷ್ಟು ಚೆನ್ನಾಗಿ ಬೆಳೆಯಲ್ಲ ಅದು.
ಹಾ.
ಅಲ್ಲೇ ಅಂದ್ರೆ ಗಿಡ ಇರತ್ತೆ, ಬೆಳಿದೆ ಹಂಗೆ ಕುಂಟುತ್ತಾ ಇರತ್ತೆ. ಬಟ್ ಅದನ್ನ ನೀವು ಇಲ್ಲಿ ಹಕ್ಕಿಗಳೆಲ್ಲ ತುಂಬಾ ಬಂದಾಗ ಆ ಹಕ್ಕಿಗಳು ಅದನ್ನ ತಿಂದಾಗ ಆ ಹಕ್ಕಿಗಳಿಂದ ಪ್ರಸರಣ ಆಗತ್ತಲ್ವಾ, ಆ ಗಿಡ ತುಂಬಾ ಚೆನ್ನಾಗಿ ಬೆಳೆಯತ್ತೆ.
ಹ್ಮ್. ಹಾ.
ಹಾಗಾಗಿ ನೇಚರ್ ನಮ್ಗೆ ಬೇಕು ಅನ್ನೋದು. ಈಗ ಇಲ್ಲಿ ಕೆಲವೊಂದೆಲ್ಲ ನೀವು ನೋಡಿರ್ಬೋದು, ಪಪ್ಪಾಯಿ ಹಣ್ಣುಗಳೆಲ್ಲ ಎಷ್ಟೋ ಹಕ್ಕಿಗಳೇ ತಿನ್ಕೊಂಡು ಹೋಗ್ತಾ ಇರತ್ತೆ.
ಹ್ಮ್.
ಈಗ ಅದು ಮೇಲ್ನೋಟಕ್ಕೆ ವೇಸ್ಟ್ ಅಂತ ಅನ್ಸತ್ತೆ, ಆದ್ರೆ ನಿಜವಾದ ಅರ್ಥದಲ್ಲಿ ನೋಡಿದಾಗ ಇಲ್ಲಿ ಹಕ್ಕಿಗಳು ಎಷ್ಟು ಆಹಾರವನ್ನ ತಿಂದು ಸಮೃದ್ಧವಾಗಿರತ್ತೋ ಅಷ್ಟು ನಮ್ಮ ಜಾಗದ ಫಲವತ್ತತೆ ಜಾಸ್ತಿ ಆಗತ್ತೆ, ಅಷ್ಟು ನಮ್ಮ ಜಾಗದಲ್ಲಿ ಜೀವ ವೈವಿಧ್ಯತೆ ಜಾಸ್ತಿ ಆಗತ್ತೆ.
Correct, correct. ಹ್ಮ್.
ಸೊ ಅದು ಲಾಭವೇ ಅಂತ ಗೊತ್ತಾಯ್ತಾ? ಈಗ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಸುಂದರವಾದ ಹೂವಿದೆ ಅಲ್ವಾ. ಇದು ನಿಮ್ಗೆಲ್ಲ ಈಗ ಗೊತ್ತಿರೋಂಥದ್ದೇ, ನಿಮ್ಗೆ ಸಿಸ್ಟರ್ ಕಷಾಯ ತಂದು ತಂದು ಕೊಡ್ತಾರಲ್ವಾ,
ಹಾ.
ಬಲಮೂಲ ಬಲಮೂಲ ಅಂತ. ಸುಮಾರು ಜನರಿಗೆ ನೋವಿದ್ದವರಿಗೆಲ್ಲ ಇರತ್ತೆ ನರಗಳ ಸಮಸ್ಯೆಯಲ್ಲಿ ಬಲಮೂಲ ಅಂತ. ಆ ಬಲಮೂಲದ ಗಿಡ. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಇದೇ ಬಲಮೂಲದಲ್ಲಿ ಹಲವಾರು ವೆರೈಟಿಗಳಿದಾವೆ. ಹಳದಿ ಹೂವಿಂದಿದೆ, ಪಿಂಕ್ ಹೂವಿಂದಿದೆ, ಹಳದಿದೆ ಇನ್ನೊಂದು ಚಿಕ್ಕ ಹೂವಿಂದಿದೆ, ಆಮೇಲೆ ಕ್ರೀಮ್ ಕಲರ್ ಅಲ್ಲಿ ಹೂವಾಗುವಂಥದ್ದಿದೆ, ಶುದ್ಧ ಬಿಳಿ ಬಣ್ಣದಲ್ಲಿ ಆಗುವಂಥದ್ದಿದೆ. ಸೊ ಈ ಬಲದಲ್ಲಿ ಇಷ್ಟೊಂದು ಕಲರ್ಸ್ ಮತ್ತೆ ವೇರಿಯೇಷನ್ಸ್ ಇದೆ. ಈ ಬಲದ್ದು ಅಷ್ಟೇ. ಈಗ ಏನು ನೋಡಿ, ಹೀಗಾಗಿ ಇಲ್ಲಿ ಬೀಜಗಳಾಗ್ತಾ ಇದಾವಲ್ಲ, ಇದು ಇದು ಬಲದ ಈಗ ಹೂವಾಗಿ ಕಾಯಾಗಿ ಬೀಜ ಆಗಿರುವಂಥದ್ದು. ಈ ತರ ಆದ್ಮೇಲೆ ಇದನ್ನ ಬೇರು ಸಮೇತ ಕಿತ್ತು ಆ ಮೂಲವನ್ನ ಔಷಧಿಯಾಗಿ ಬಳಸುವಂತದ್ದು ಅಂತ.
ಹ್ಮ್ ಹ್ಮ್ ಹ್ಮ್.
ಈಗ ಬಲಮೂಲ ಕಷಾಯ ಅಂದ ತಕ್ಷಣ ಇರುವ ಎಲ್ಲ ಬಲದ ಗಿಡ ಬರಲ್ಲ, ಬಲ ಇಷ್ಟು ಬೆಳಿಬೇಕು. ಈ ಬೆಳೆದು ಈ ತರ ಹಣ್ಣು ಕಾಯಿಗಳೆಲ್ಲ ಬಂದು ಇಲ್ಲಿ ನೋಡಿ, ಇದಿಷ್ಟು ಹೀಗೆ ಬೀಜಗಳು ಬರ್ಬೇಕು. ಬಂದ್ಮೇಲೆ ನೀವು ಅದರ ಬೀಜವನ್ನ ಕಿತ್ತೆ ಅದು ಬೇರನ್ನ ತೆಗೆದು ಆ ಬೇರನ್ನ, ಇದು ಗಿಡ ಇದಕ್ಕೆ ಹೋಗತ್ತೆ, ದನಗಳಿಗೆ, ಗೋಶಾಲೆಗೆ. ದನಗಳಿಗೆ ಅತ್ಯುತ್ತಮವಾದ ಮೇವು, ತುಂಬಾ ಪೋಷಕಾಂಶ, ದನಗಳಿಗೆ ಕೂಡ ನರಗಳಿಗೆ ಶಕ್ತಿಯನ್ನ ಕೊಡುವಲ್ಲಿ, ಹಾಲನ್ನ ಹೆಚ್ಚಿಸುವಲ್ಲಿ, ಅವರಿಗೆ ಎನರ್ಜಿಯನ್ನ ಕೊಡುವಲ್ಲಿ ಇದು ಸಹಾಯ ಮಾಡತ್ತೆ.
ಓಹೋ.
ಬೇರು ಮನುಷ್ಯನ ಔಷಧಿಗೆ ಬಳಕೆ ಆಗತ್ತೆ. ಬಲಮೂಲ ಕಷಾಯ ಅಂತ ನಿಮ್ಗೆ ಪ್ಯಾಕೆಟ್ ಅಲ್ಲಿ ಕೆಲವ್ರು ತಗೊಂಡ್ ಹೋಗಿರ್ತೀರಾ, ಇನ್ ಕೆಲವ್ರಿಗೆ ಇಲ್ಲಂತೂ ಸಿಸ್ಟರ್ ದಿನ ತಂದು ಕೊಡ್ತಿರ್ತಲ್ಲ ಚಿಕ್ಕ ಚಿಕ್ಕ ಗ್ಲಾಸ್ ಅಲ್ಲಿ, ಅದ್ರಲ್ಲಿ ಈ ಒಂದು ಬಲ ಕೂಡ ಹೊಂದಿರತ್ತೆ. ಹೀಗೆ ಗಿಡಗಳನ್ನೆಲ್ಲ ನೀವು ನೋಡೋದು ಇದ್ ಮಾಡೋದು ಏನ್ ಮಾಡತ್ತೆ ಅಂದ್ರೆ ನಿಮ್ಮನ್ನ ಕನೆಕ್ಟ್ ಮಾಡತ್ತೆ. ನೀವ್ ಎಷ್ಟು ಕನೆಕ್ಟ್ ಆಗ್ತೀರಾ ಅಷ್ಟು ಚೆನ್ನಾಗಿ ಹೀಲಿಂಗ್ ಆಗತ್ತೆ. ಯಾವತ್ತೂ ಕೂಡ ನೋಡಿ, ನಿಮ್ಗೊಂದು ಮನುಷ್ಯ ಅಡ್ಡಿಲ್ಲ ಅಂತ ಆಗ್ಬಿಟ್ರೆ ಅವ್ನ್ ಏನ್ ಮಾಡಿದ್ರು ಚಂದಾನೆ. ಅದೇ ಆ ಮನುಷ್ಯಂಗೆ ನೀವು ಕನೆಕ್ಟೇ ಆಗಿಲ್ಲ ಅಂತಂದ್ರೆ ಅವ್ನ್ ಎಷ್ಟು ಒಳ್ಳೆ ವ್ಯಕ್ತಿ ಅಂತ ಎಲ್ಲ ಹೊಗಳಿದ್ರು ಏನೋಪ್ಪ ನಂಗೆ ಗೊತ್ತಿಲ್ಲ ಅಂತ. ಅಂದ್ರೆ ಕನೆಕ್ಷನ್ ಮೇಕ್ಸ್ the difference ಅಂತ. ಎಲ್ಲಕ್ಕಿಂತ ಜಾಸ್ತಿ ಬೇಕಾಗಿರೋದು ನೀವು ನೇಚರ್ ಜೊತೆ, ಈ ಒಂದು ಯೂನಿವರ್ಸ್ ಜೊತೆ ನೀವು ನಿಮ್ಮನ್ನ ನೀವು ಎಷ್ಟು ಅಟ್ಯಾಚ್ ಮಾಡ್ಕೊಳ್ತೀರಾ ಅಷ್ಟು ನಿಮ್ಮ ಒಳಗಡೆಯಿಂದ ಹೀಲಿಂಗ್ ಚೆನ್ನಾಗಾಗತ್ತೆ. ಯಾಕಂದ್ರೆ ಯೂನಿವರ್ಸ್ ಇಂದಾನೇ ಬರ್ತಾ ಇರುವಂತದ್ದು. ಹೇಳ್ತಾರಲ್ಲ ಲಾ ಆಫ್ ಅಟ್ರಾಕ್ಷನ್ ಅಂತ, that is nothing but ನೀವು ಎಷ್ಟು ಈಗ ಹೀಗೆ ಇದಕ್ಕೆ ಕನೆಕ್ಟ್ ಆಗ್ತೀರಾ. ಇದನ್ನೀಗ ನಾನು ನೋಡುವಾಗೆಲ್ಲ ಓ ಇದರಿಂದ ಇಷ್ಟು ಗುಣ ಆಗತ್ತೆ ಇಷ್ಟು ಗುಣ ಆಗತ್ತೆ ಹೇಳಿದಷ್ಟು ಆ ಗಿಡದಲ್ಲಿ ಆ ಔಷಧಿ ಗುಣ ಜಾಸ್ತಿ ಉತ್ಪತ್ತಿ ಆಗತ್ತೆ. ಅದು ಇನ್ನಷ್ಟು ಖುಷಿಯಿಂದ ಮತ್ತಷ್ಟು ಖುಷಿ, ಹೌದು ಹೌದು ನಾನೆಲ್ಲ ಆರಾಮ್ ಮಾಡ್ತೀನಿ, ಎಲ್ಲ ಗುಣಪಡಿಸ್ತೀನಿ ಅಂತ. ಈಗ ಮೊದ್ಲೆಲ್ಲ ಇದನ್ನ ಸಸ್ಯದ ಬಗ್ಗೆ ಈ ರೀತಿ ನಮ್ಗೆ ವೇದ ಕಾಲದಿಂದನೂ ಎಕ್ಸ್ಪ್ಲೇಷನ್ ಸಿಗತ್ತೆ. ಆಗೆಲ್ಲ ಇದನ್ನ ಮೌಢ್ಯ ಅಂತ ಕನ್ಸಿಡರ್ ಮಾಡ್ಲಿಕ್ಕಾಗಿತ್ತು. ಬಟ್ ನಂತರ ಇದೆಲ್ಲ ಎಕ್ಸ್ಪೆರಿಮೆಂಟ್ಗಳೆಲ್ಲ ಆಗಿ ಗಿಡಗಳಿಗೂ ಭಾವನೆಗಳಿದಾವೆ ಅಂತೆಲ್ಲ ಪ್ರೂವ್ ಆದ್ಮೇಲೆ ಈಗ ಬೇರೆಯವರು ಇದನ್ನ ಒಪ್ಪುತ್ತಿದ್ದಾರೆ. ಆದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಇದನ್ನ ವೇದ ಕಾಲದಿಂದ ಹೇಳಿದ್ದಾರೆ. ಆ ಸಸ್ಯಗಳಿಗೆ ಇಂಥ ಪೂಜೆ ಮಾಡಿದ್ರೆ ಇದು ಸಿಗತ್ತೆ, ಅದು ಸಿಗತ್ತೆ. ಅದೆಲ್ಲ ಸಿಗೋದು ಎಲ್ಲಿಂದ ಅಂದ್ರೆ ಆ ಕನೆಕ್ಷನ್ ಇಂದ. ಸೊ ಖಂಡಿತ that connection makes the difference ಅಂತ. ಇಲ್ಲಿ ನೋಡಿ, ನೀವಲ್ಲಿ ಈಗ ಏನು ಹೂವನ್ನ ನೋಡಿ, ಇದು ಕಾಯಿಗಳನ್ನ ನೋಡಿದ್ರಲ್ವಾ, ಬೃಹತಿ ಅದು ಕುಳಬದ್ನೆ ಅಂತ ನಾನು ಚಿಕ್ಕ ಚಿಕ್ಕ ಈ ಕಾಯಿಗಳನ್ನ ತೋರಿಸಿದ್ನಲ್ವಾ, ಅದ್ರ ಹೂಗಳಿಲ್ಲಿದ್ದಾವೆ ನೋಡಿ, ಎಷ್ಟು ಸುಂದರವಾಗಿದೆ. ಈ ಹೂಗಳಿಂದ ಕೂಡ ಕುಡಿಯೋ ಸಾರು ಮಾಡ್ತಾರೆ, ಸೂಪ್ಗಳನ್ನ ಮಾಡ್ತಾರೆ. ಹ್ಮ್ ಇದು ತುಂಬಾ ಟೇಸ್ಟಿ ಆಗಿರತ್ತೆ. ಇದು ಈಗ ನೀವು ನೀಮ್ ಫ್ಲವರ್ ರೆಸಿಪೀಸ್ ಎಲ್ಲ ಕೇಳಿರ್ಬೋದು, ಅಥವಾ ನುಗ್ಗೆಕಾಯಿ ಹೂವಿಂದ ಮಾಡೋ ರೆಸಿಪಿಗಳನ್ನ ಕೇಳಿರ್ಬೋದು.
ಹೌದು.
ಸೇಮ್ ಅದೇ ತರ ಇಲ್ಲಿ ನೋಡಿ, ಇದರದ್ದು ಈ ಹೂವೇನಿದೆ ಅಲ್ವಾ, ಹಾ ಈ ಹೂವಿಂದು ಇದರಿಂದ ಕೂಡ ಸೂಪ್ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರತ್ತೆ ಬೃಹತಿದು.
ಹಾ ಹಾ. ಹಾಕ್ಬಿಟ್ಟು. ಹ್ಮ್ ಹ್ಮ್.
ಆ ಹೂವಿಂದ ಈ ಕುಡಿಯೋ ಸಾರ್ ನಿಮ್ಗೆ ನಿಮ್ಗೆ ಗೊತ್ತಿರಲ್ಲ, ನಿಮಗ್ ಮಾಡಿರೋ ಕುಡಿಯೋ ಸಾರುಗಳಲ್ಲಿ ಒಂದೊಂದ್ ದಿನ ಒಂದೊಂದ್ ತರದ್ ಮಾಡ್ತಾರಲ್ವಾ, ಆ ಕುಡಿಯೋ ಸಾರಲ್ಲಿ ಕೆಲವೊಂದು ದಿನದಲ್ಲಿ ಈ ಹೂವಿಂದ ಕೂಡ ಮಾಡ್ತಾರೆ.
ಓ.
ಹೂವನ್ನ ಕಿತ್ಕೊಂಡೋಗಿ. ಹಾ, ಇನ್ನೊಂದು ಇಂಟ್ರೆಸ್ಟಿಂಗ್ ಇದನ್ನ ತೋರಿಸ್ಬೇಕು. ಇಲ್ಲಿ ನೋಡಿ, ನಮ್ಮ ಪಪ್ಪಾಯಿ ಗಿಡ.
ಹ್ಮ್. ಹೌದು, ಎಷ್ಟು ಚೆನ್ನಾಗಿದೆ.
ಇದು ಆಕ್ಚುಲಿ ಗಿಡ ಬೆಳೀತಾ ಇರುವಾಗ ಗಿಡ ಬೆಳೀತಾ ಇರುವಾಗ ಮಂಗ ಬಂದು ಮುರಿದು ಹೋಗಿತ್ತು ಗಿಡನ, ಆಯ್ತಾ.
ಸೂಪರ್, ಸೋ ಕ್ಯೂಟ್.
ಆ ಮಂಗ ಗಿಡ ಮುರಿದು ಹೋದ್ರು ಕೂಡ ಈ ಗಿಡ ಹೋಗ್ಬಿಡತ್ತೆ ಅಂತ ಅನ್ಕೊಂಡ್ರೆ ನೋಡಿ ಅದ್ರ ಜೀವನೋತ್ಸಾಹ ಎಷ್ಟಿದೆ ಅಂತಂದ್ರೆ ಹೋಗೋದಲ್ಲ, ಮತ್ತೆ ಮೂರು ಇದ್ರಲ್ಲಿ ಬಂತು, ಮೂರು ಕವಲುಗಳಾಗಿ ಬಂದ್ಮೇಲೆ ಕೂಡ ಈ ಮೂರನೇ ಕವಲು ಮತ್ತೆ ಮಂಗ ಮುರಿದೋಯ್ತು.
ಇಲ್ಲಿ ಬರ್ತಾ ಇದೆ.
ಆಯ್ತಾ? ಆದ್ರೂ ಈ ಗಿಡದಲ್ಲಿ ತಾನು ಇರಬೇಕು, ತಾನು ಬದುಕಬೇಕು, ತನ್ನ ಜೀವನೋತ್ಸಾಹ ಎಷ್ಟಿದೆ ಅಂತಂದ್ರೆ, ಈಗ ನೋಡಿ ಇಷ್ಟು ಚಿಕ್ಕದು, ಇನ್ನೂ ನನ್ನ ಮೊಣಕಾಲ್ ತನಕ ಇದೆ ಇದಷ್ಟೇ. ಎಷ್ಟು ಚೆನ್ನಾಗಿ ಕಾಯಿ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ. ಇದರಿಂದ ನಾವೇನ್ ಕಲ್ತ್ಕೋಬೇಕು ಹೇಳಿ? ಇಂತಹ ಒಂದು ತನ್ನನ್ನು ತಾನು ಪೂರ್ತಿ ಇನ್ನೂ ಏನು ಗಿಡ ಹುಟ್ಟಿ ಬರ್ತಾ ಇರುವಾಗ್ಲೇನೆ ಮುರಿದು ಹಾಕಿರೋವಂಥದ್ದು, ಅದೇ ಗಿವ್ ಅಪ್ ಮಾಡಲ್ಲ. ನಾವು ಒಂದು ಚಿಕ್ಕ ಕಾಲ್ ನೋವಿಗೋ, ತಲೆ ನೋವಿಗೋ, ಚಿಕ್ಕ ಸ್ಕಿನ್ ಪ್ರಾಬ್ಲಮಿಗೋ, ಪ್ಯಾರಾಲಿಸಿಸ್ಸಿಗೋ ನಾವು ಗಿವ್ ಅಪ್ ಮಾಡ್ಬಿಡ್ತೀವಿ. ಕಿಡ್ನಿ ಹಾಳಾಗಿದೆ ಅಂತ ನಾವು ತಲೆ ಕೆಡ್ಸ್ಕೋತೀವಿ ಅಂತಂದ್ರೆ, ಈ ಗಿಡಕ್ಕಿಂತ ನಾವು ಯಾವ ಸ್ಟೇಜಲ್ಲಿ ಇದೀವಿ ಅಂತ ನೀವೇ ಯೋಚನೆ ಮಾಡ್ಬೇಕಲ್ವಾ? ಜೀವನೋತ್ಸಾಹ ಅನ್ನೋದು ಏನ್ ಬೇಕಾದ್ರೆ ಆಗ್ಲಿ, ಏನ್ ಬೇಕಾದ್ರೆ ಮುರಿಲಿ, ಮತ್ತೆ ನಾವು ಚಿಗುರ್ಬೇಕು ಅಂತ, ಮತ್ತೆ ಎದ್ದು ಬರ್ಬೇಕು. ಪ್ರಕೃತಿಯಲ್ಲಿ ಹೇಳ್ಕೊಡೋ ಪಾಠನೇ ಅದು. ನಿಮ್ಮನ್ನ ಎಷ್ಟು ಸತಿ ಬೇಕಾದ್ರೆ ಮುರಿಲಿ, ಎಷ್ಟು ರೋಗಗಳು ಬೇಕಾದ್ರೆ ಬರ್ಲಿ, ರೋಗಗಳು ಕೇವಲ ನಿಮ್ಮ ದೇಹಕ್ಕೆ ಮಾತ್ರ. ಪ್ರಾಬ್ಲಮ್ ಆಗೋದು ಯಾವಾಗ ನೀವದ್ ಮನ್ಸಾಗ ಹೋಗಕ್ ಬಿಡ್ತೀರಾ? ಮನ್ಸಿಗೆ ಹೋಗಕ್ ಬಿಡಬಾರ್ದು. ಅದು ದೇಹಕ್ಕೆ ಇರೋದು ಮಾತ್ರ ಇರ್ಲಿ. ದೇಹ ಇರೋದು ಅನ್ನಮಯ ಕೋಶದಲ್ಲಿ, ಹೊರಗಡೆ ಔಟರ್ ಮೋಸ್ಟ್ ಲೇಯರು. ಬಟ್ ನಿಮ್ಗೇನಾಗ್ಬಿಟ್ಟಿದೆ ಅಂದ್ರೆ ದೇಹವೇ ಮುಖ್ಯ ಅಂತ ಆಗ್ಬಿಟ್ಟಿದೆ. ಖಂಡಿತ ದೇಹ ಮುಖ್ಯವೇ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ದೇಹದ ಹೊರತಾಗಿ ಕೂಡ ನಿಮ್ಮ ಎಕ್ಸಿಸ್ಟೆನ್ಸ್ ಮತ್ತೂ ಇದೆ. ದೇಹವೇ ನೀವಲ್ಲ ಅಂತ. ನಿಮ್ಮ ದೇಹ ಅದು ಹೇಗೆ ನಿಮ್ಮ ಅಂಗಿ, ನಿಮ್ಮ ಚಡ್ಡಿ, ನಿಮ್ಮ ಸರ, ನಿಮ್ಮ ಬಳೆ ಇದ್ದ ಹಾಗೆ ನಿಮ್ಮ ದೇಹ, ದೇಹನೇ ನೀವಲ್ಲ ಅಂತ. ಈಗ ಅಂಗಿ ಹರಿದೋದ್ರೆ ಬೇಜಾರ್ ಮಾಡ್ತೀರಾ? ಹಾ, ನೀವು ದುಡಿಯೋದೇ ಎರಡು ರೂಪಾಯಿ ಆದಾಗ ಇನ್ನೂರು ರೂಪಾಯಿ ಅಂಗಿ ಹರಿದೋದ್ರೆ ಸ್ವಲ್ಪ ಬೇಜಾರಾಗತ್ತೆ. ಎರಡ್ ಸಾವಿರ ದುಡಿಯೋನಿಗೆ ಇನ್ನೂರು ರೂಪಾಯಿ ಅಂಗಿ ಹರಿದ್ರೆ ಬೇಜಾರಾಗತ್ತಾ? ಇನ್ನೊಂದ್ ತಗೊಂಡ್ರಾಯ್ತು ಬಿಡು ಅಂಗಿ ತಾನೆ ಅಂತ. ಆದ್ರೆ ದೇಹದ ವಿಷಯದಲ್ಲಿ ಈ ಧೈರ್ಯ ಯಾಕೆ ಬರಲ್ಲ ನಿಮ್ಗೆ ಅಂತ. ಆತ್ಮ ಯಾವತ್ತೂ ಶಾಶ್ವತ. ಒಂದ್ ದೇಹ ಹಾಳಾಯ್ತಾ ಇನ್ನೊಂದ್ ದೇಹ ಸಿಗತ್ತೆ. ಇನ್ನೊಂದ್ ಎಕ್ಸ್ಟ್ರಾ ಜನ್ಮ ನೀವು ಭೂಮಿ ಮೇಲೆ ಬದುಕ್ಬೇಕು, ಅದಕ್ಕಾಗಿ ಬೇಜಾರ್ ಮಾಡ್ಕೊಳ್ಬೇಕೇ ಹೊರತಾಗಿ ಅಯ್ಯೋ ಈ ದೇಹಕ್ಕೆ ಹಿಂಗಾಯ್ತು, ಬಿ ಪಿ ಹೆಚ್ಚಾಯ್ತು, ಬಿ ಪಿ ಡೌನ್ ಆಯ್ತು, ಮತ್ತೊಂದಾಯ್ತು, ಇನ್ನೊಂದಾಯ್ತು, ಆಗ್ಲಿ ಬಿಡಿ, ಆ ರೀತಿ ಆಗದಿದ್ದಂಗ್ ನೋಡ್ಕೊಳ್ಳಿ ಅಷ್ಟೇ. ಆಗಿದ್ದಕ್ಕೆ ತಲೆ ಕೆಡ್ಸ್ಕೊಳ್ಬಾರ್ದು. ದೇಹಕ್ಕೆ ಈ ತರ ಡಯಾಗ್ನೋಸಿಸ್ ಬಂತು ಅಂತ ತಲೆ ಕೆಡ್ಸ್ಕೊಳ್ಬಾರ್ದು. ಆ ಡಯಾಗ್ನೋಸಿಸ್ ಯಾಕೆ ಬಂದಿದೆ ಅದನ್ನ ಸರಿ ಮಾಡ್ಕೊಳ್ಳಿ. ಅದನ್ನ ಸರಿ ಮಾಡ್ಕೊಂಡಾಗ ಆಗ್ಬಿಡತ್ತೆ. ನೋಡಿ, ಒಂದ್ ಪಪ್ಳೆ ಗಿಡ ನೋಡಿ ಕೂಡ ನಾವು ಕಲಿಯೋದು ಎಷ್ಟಿರತ್ತೆ ಅಲ್ವಾ? ಎಷ್ಟು ಚೆನ್ನಾಗಿ ಕಾಯಿ ಬೇರೆ ಕೊಟ್ಟಿದೆ. ನಾನ್ ಅನ್ಕೊಂಡಿದ್ದೆ ಇದು ಹೋಯ್ತು ಅಂತ, ಬಟ್ ಏನ್ ಮಾಡೋದು, ಇರ್ಲಿ ಬಿಡು ಅಂತ. ಮತ್ತೆ ನೋಡಿದ್ರೆ ಮೂರು ಕವಲಾಗಿ ಬಂತು. ನೋಡಿ, ಆ ನಮ್ಮ ಜೀವನದಲ್ಲಿ ಬರುವ ಸಮಸ್ಯೆಗಳು ನಮಗೆ ಅಪಾರ್ಚುನಿಟಿ ಮತ್ತೆ ಶಕ್ತಿಯನ್ನ ಇನ್ನ ಹೆಚ್ಚು ಕೊಡತ್ತೆ ಅಂತ. ಆ ಮಂಗ ಬಂದು ಮುರಿದೇ ಇದ್ದಿದ್ರೆ ಇದು ಒಂದೇ ಮರ ಆಗಿ ಒಂದೇ ಕವಲಲ್ಲಿ ಹೋಗ್ತಿರ್ತಿತ್ತು ಮೇಲೆ ಹೀಗೆ. ಹಾ, ಇನ್ನು ನೋಡಿ ಅದು ಕಾಯಿ ಕೊಟ್ಟಿಲ್ಲ ಅಲ್ಲ ಪಾಪ, ನೀನ್ ಬೇಜಾರ್ ಮಾಡ್ಕೋಬೇಡ, ನೀನ್ ಬೈತಾ ಇಲ್ಲ, ಹೇಳಿದ್ದು ಹೀಗೆ ಸರಾಗವಾಗಿ ಹೋಯ್ತು. ಅದಕ್ಕೇನು ಸಮಸ್ಯೆಗಳು ಬಂದಿಲ್ಲ, ತೊಂದರೆಗಳು ಬಂದಿಲ್ಲ. ಏನಾಗಿದೆ, ಬೆಳೆದು ಅಷ್ಟೇ ಹತ್ರ ಹೋಗಿ ನಿಂತಿದೆ, ಇನ್ನು ಈಗ ಹೂ ಬಿಡ್ತಾ ಇದೆ ಆಯ್ತಾ. ಇದಕ್ಕೆ ಸಮಸ್ಯೆಗಳು ಬಂತು, ಕಷ್ಟಗಳು ಬಂತು, ಆದ್ರೆ ಏನಾಯ್ತು, ಮುರಿದಿದ್ದಕ್ಕೆ ಮೂರು ಕವಲಾಗಿ ಬಂತು. ಆ ಮೂರು ಕವಲಲ್ಲಿ ಮತ್ತೊಂದು ಕವಲ್ ಮುರಿದ್ರೂ ಕೂಡ ಉಳಿದ ಎರಡು ಕವಲಿಗೆ ಬೇಕಷ್ಟು ಹಣ್ಣುಗಳನ್ನ ಅದು ಕೊಡ್ತಾ ಇದೆ ಹೀಗೆ. ಹಾ, ಇಲ್ಲಿ ಪಪ್ಪಾಯಿ ಗಿಡದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್, ನೀವು ಇದನ್ನ ನೋಡಿದೀರಾ ಯಾವಾಗ್ಲಾದ್ರೂ?
ಇಲ್ಲ.
ಏನಿದು ಅಂತ ನೋಡಿ. ಈ ಪಪ್ಪಾಯಿ ಗಿಡದಲ್ಲಿ ಒಂದು ವಿಶೇಷತೆ ಕಾಣಿಸ್ತಾ ಇದೆ ಅಲ್ವಾ ನಿಮ್ಗೆ?
ಹೌದು, ಈ ತರ ನೋಡಿಲ್ಲ ಎಲ್ಲಿಯೂ.
ಹೌದು, ಇದು ಹೂ ಬಿಟ್ಟಿದೆ ಅಲ್ಲ?
ಹಾ
ಹೂ,
ಹೂ ಬಿಟ್ಟಿದೆ.
ಹಾ ಪಪ್ಪಾಯಿನೇ ಇದು ನೋಡಿ.
ಬೇರೆ ಗಿಡನ ಅದು?
ಬೇರೆದ ಅಂತ ನಿಮಗೆ ಬೇರೆ ತರ ಅನಿಸುತ್ತಾ ನೋಡಿ. ಬೇರೆ ಎಲ್ಲ ಪಪ್ಪಾಯ ನೋಡಿ, ಇದನ್ನ ನೋಡಿ.
ಇಲ್ಲ.
ಪಪ್ಪಾಯದಲ್ಲಿ ಕೂಡ ಮೇಲ್ ಅಂಡ್ ಫಿಮೇಲ್ ಅಂತ ಇರುತ್ತೆ.
ಓಹೋ.
ಓ.
ಹಾ, ಸೊ ಇದು ಮೇಲ್ ಪಪ್ಪಾಯ, ಗಂಡು ಗಿಡ.
ಹಾ
ಮೇಲ್ ಪಪ್ಪ ಇದು ಪಪ್ಪಾಯದಲ್ಲಿ ಗಂಡು ಗಿಡಗಳಿರತ್ತೆ. ಅಂಡ್ ಗಂಡು ಗಿಡಗಳು ಇದ್ದಲ್ಲಿ ಮಾತ್ರ ಹೆಣ್ಣು ಗಿಡಗಳಿಗೆ ಇಷ್ಟೊಂದು ಹಣ್ಣುಗಳಾಗತ್ತೆ.
ಹಾ ಹಾ.
ಓ.
ನೀವು ಕೆಲವೊಮ್ಮೆ ಎಲ್ಲ ನೋಡಿರ್ಬೋದು, ಇಲ್ಲಿ ಹೆಂಗೆ ಇಷ್ಟು ಚಿಕ್ಕ ಚಿಕ್ಕ ಗಿಡಗಳಿಗೆ ಆಗ್ಬಿಡತ್ತೆ, ನಮ್ಮನೇಲೆಲ್ಲ ನೆಟ್ಟಿದೀವಿ ಜಾಸ್ತಿ ಹಣ್ಣುಗಳೇ ಬರಲ್ಲ ಅಥವಾ ಚೆನ್ನಾಗಿ ಇಷ್ಟು ಬರದೇ ಇಲ್ಲ ಅಂತ ಅನ್ಕೊಂಡಿರ್ತೀರಲ್ವಾ. ಯಾಕೆ ಅಂತಂದ್ರೆ ಆ ಸಸ್ಯ ನಿಮ್ಮಲ್ಲಿ ಇರುವ ಸಸ್ಯದ ಹತ್ತಿರದಲ್ಲಿ ಸರೌಂಡಿಂಗ್ ಅಲ್ಲಿ ಸಾಧಾರಣ ಒಂದು ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ತರ ಗಂಡು ಪಪ್ಪಾಯ ಇದ್ರೂ ಆಗತ್ತೆ. ಬಟ್ ಅದು ಇರಲ್ಲ, ತುಂಬಾ ಕಡಿಮೆ. ಗಂಡು ಪಪ್ಪಾಯ ಇದ್ದಾಗ ಅದು ಈ ತರ ಏನು ಹೂ ಬಿಡತ್ತೆ ಅಲ್ವಾ, ಸೊ ಇದರಿಂದಾಗಿ ಪರಾಗಸ್ಪರ್ಶ ಕ್ರಿಯೆಗಳು ತುಂಬಾ ಚೆನ್ನಾಗಾಗತ್ತೆ ಬೇರೆ ಗಿಡಗಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲದು ಹೆಂಗ್ ಕಾಯಿ ಬಿಟ್ಟಿದೆ ಅಂತ, ಇಷ್ಟೊಂದು ಚೆನ್ನಾಗಿ ಬಿಟ್ಟಿದೆ. ಇದೆಲ್ಲ ಒಂದೊಂದ್ ಕಾಯಿ ನಿಮಗೆ ತೋರಿಸ್ಲೇಬೇಕು ಹೆಂಗೆ. ಹಬ್ಬ, ಇದ್ರ ಸೈಜ್ ನನ್ನ ಹೈಟಿಗೆ ಯಾರಾದ್ರೂ ಉದ್ದ ಇದ್ದವ್ರು ಸ್ವಲ್ಪ ಸಹಾಯ ಮಾಡಿ.
ಈಗ ಸ್ವಲ್ಪ ಹೈಟ್ ಆಗಿರೋದು
Don't think
ಹ್ಮ್ ದಯ ಆದ್ರೆ ಈ ಮರ ಹತ್ತು ಬಿಡ್ತಾನೆ.
ನಮ್ಮೆಲ್ಲರಿಗಿಂತ.
ಇದು ಇದು ಈ ಕಡೆದು ಇದು. ಹಾ, ಓ ನಮ್ಮ ಸ್ಟಿಕ್ ಇಲ್ಲ ಇದ್ದಾಳಲ್ಲ. ನಿಧಾನ,
Oh wow.
ಕಿತ್ತೆ ಇದೆ. Wow, so big.
So
Watermelon ತರ ಇದೆ.
ಆ ನಿಧಾನ ನಿಧಾನ.
Wow.
Class ಆಗಿದೆ.
ನೋಡಿ ಎಲ್ಲಾದ್ರೂ ನೋಡಿದೀರಾ?
ಎಷ್ಟು ಚೆನ್ನಾಗಿದೆ.
ಮತ್ತೆ ಇಲ್ಲಿ ಹಾಕಿರೋದೇನ್ ಹೇಳಿ, ಸಗಣಿ ಗೊಬ್ಬರ.
Oh.
ಸಗಣಿ ಬಿಟ್ರೆ ಇನ್ನೇನು ಹಾಕಿಲ್ಲ.
ಚೆನ್ನಾಗ್ ಬಂದಿದೆ.
ಎಷ್ಟು ಭಾರ ಇದೆ ನೋಡಿ, ಅವ್ರಿಗೆ ಕೊಡಿ, ಭಾರ ಎಷ್ಟಿದೆ ನೋಡ್ಲಿ.
It's like a tender coconut.
ಹೌದು.
<laughs>